ಬಿಜೆಪಿ ಕಾರ್ಯಕರ್ತ ವಿನಯ್ ಸೋಮಯ್ಯ ಆತ್ಮಹತ್ಯೆಗೆ ಶಾಸಕರು ಹೊಣೆಗಾರರಲ್ಲ. ಶಾಸಕ ಡಾಕ್ಟರ್ ಮಂತರ್ಗೌಡ ಬೆದರಿಕೆಯ ಗದರಿಕೆಯ ವ್ಯಕ್ತಿತ್ವ ಅವರದಲ್ಲ ಎಂದು ಕೊಡಗು ಕಾಂಗ್ರೆಸ್ ವಕ್ತಾರ ಟಿಇ ಸುರೇಶ್ ಹೇಳಿಕೆ ನೀಡಿದ್ದಾರೆ. ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೊಡಗಿನ ಶಾಸಕರು ಅಭಿವೃದ್ಧಿಯ ವಿಚಾರಗಳಲ್ಲಿ ತೊಡಗಿಸಿಕೊಂಡಿದ್ದಾರೆಯೇ ಹೊರತು ಜನರ ಜೀವ ಮತ್ತು ಜೀವದ ಹಾನಿ ಮಾಡುವವರಲ್ಲ ಎಂದರು. ವಿನಯ್ ಆತ್ಮಹತ್ಯೆ ವಿಷಾದಕರ. ಕುಟುಂಬಕ್ಕೆ ಸಾವಿನಿಂದ ನಷ್ಟ ಭರಿಸುವ ಶಕ್ತಿ ಸಿಗಲಿ, ಮೃತರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಆಶಿಸಿದ ಸುರೇಶ್, ಬಿಜೆಪಿಯು ವಿಷಯ ಆಧಾರಿತ ಪ್ರತಿಭಟನೆ ಮಾಡುವ ಬದಲು ಸಾವಿನ ನೆಪದಲ್ಲಿ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡುತ್ತಿರುವುದು ಸರಿಯಲ್ಲ. ಸಮಾಜದ ಶಾಂತಿಯನ್ನು ಕದಡುವ ಕೆಲಸ ಮಾಡಬಾರದು. ಮೃತರ ಕುಟುಂಬಕ್ಕೆ ಸಮಾಧಾನ ಹೇಳುವ ಕೆಲಸವಾಗಬೇಕು ಎಂದ ಸುರೇಶ್, ಪ್ರಕರಣದಲ್ಲಿ ತಪ್ಪಿತಸ್ಥರಿಗೆ ಸೂಕ್ತ ಶಿಕ್ಷೆಯಾಗಲಿ ಎಂದು ಟಿಇ ಸುರೇಶ್ ಹೇಳಿದರು.
ವಿನಯ್ ಸೋಮಯ್ಯ ಅವರ ಸಾವಿಗೆ ಜಿಲ್ಲೆಯ ಇಬ್ಬರು ಶಾಸಕರು ಯಾವ ರೀತಿಯಿಂದಲೂ ಹೊಣೆಗಾರರಲ್ಲ. ಜನಪರವಾಗಿ ಈ ಜಿಲ್ಲೆಯಲ್ಲಿ ಅಭಿವೃದ್ಧಿಗೆ ಪೂರಕವಾಗಿ ಕಾರ್ಯನಿರ್ವಹಿಸುತ್ತಿರುವ ಇಬ್ಬರು ಶಾಸಕರು ಜನರ ಜೀವ ಮತ್ತು ಜೀವನದ ಮೇಲೆ ಎಂದೂ ಮಾರಕವಾಗಿ ವರ್ತನೆ ಮಾಡುವಂತರಲ್ಲ. ಮಡಿಕೇರಿ ವಿಧಾನಸಭಾ ಕ್ಷೇತ್ರ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಮಂತರ್ಗೌಡರಿಗೆ ತಮಗೆಲ್ಲ ತಿಳಿದಿರ್ತಾರ, ಆ ಗದರಿಕೆಯ ಹೆದರಿಸುವ ವ್ಯಕ್ತಿತ್ವ ಮೈಗೂಡಿಸ್ಕೊಂಡಿಲ್ಲ. ಬಿಜೆಪಿಯವರು ಇಶ್ಯೂ ಬೇಸ್ ಮೇಲೆ ವಿನಯ್ ಸೋಮಯ್ಯ ಅವರ ಸಾವನ್ನು ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಒಂದು ಅಸ್ತ್ರ ಮಾಡಿಕೊಂಡಿದ್ದಾರೆ. ಕರ್ನಾಟಕ ರಾಜ್ಯದ ಪೊಲೀಸವರು ದಕ್ಷತೆಗೆ ಹೆಸರಾಗಿದ್ದಾರೆ. ವಿನಯ್ ಸೋಮಯ್ಯ ಅವರ ಸಾವಿಗೆ ನಿಷ್ಪಕ್ಷಪಾತವಾದ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಈ ರಾಜ್ಯದ ಜನರು ಸಹ ಅದಕ್ಕೆ ಪೂರಕವಾಗಿ ವರ್ತಿಸಬೇಕಾಗಿ ತಮ್ಮ ಮುಖಾಂತರ ಬೇಡಿಕೊಳ್ತಾ ಇದ್ವಿ, ಸಾರಿ ಕೇಳ್ಕೊಳ್ತಾ ಇದ್ವಿ. ಬಿಜೆಪಿಯವರು ಈ ವಿಚಾರವನ್ನು ಮುಂದಿಟ್ಕೊಂಡು ಈ ಶಾಂತಿ ಕದಡುವ ಕೆಲಸ ದಯಮಾಡಿ ಮಾಡಬಾರ್ದು. ವಿನಯ್ ಸೋಮಯ್ಯ ಅವರ ಕುಟುಂಬಕ್ಕೆ ನಾವೆಲ್ಲರೂ ಸಮಾಧಾನ ಸಾಂತ್ವನ ಹೇಳಬೇಕಾಗಿದೆ. ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗುತ್ತೆಂದು ಈ ಮೂಲಕ ಈ ಜಿಲ್ಲೆಯ, ಈ ರಾಜ್ಯದ ಜನರಿಗೆ ತಿಳಿಸಕ್ಕೆ ಬಯಸ್ತೀನಿ.
ಗೋಷ್ಠಿಯಲ್ಲಿ ಮಡಿಕೇರಿ ಬ್ಲಾಕ್ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷ ಕೆಜಿ ಪೀಟರ್, ಪ್ರಧಾನ ಕಾರ್ಯದರ್ಶಿ ಕೆಎಂ ರಾಹುಲ್, ಉಪಾಧ್ಯಕ್ಷ ಹಬೀಬ್, ನಿಡ್ತ ಗ್ರಾಮ ಪಂಚಾಯತ್ ಸದಸ್ಯ ಅಶೋಕ್ ಮತ್ತು ಮೂರ್ನಾಡು ಕಾಂಗ್ರೆಸ್ ಮುಖಂಡ ಬೋಜಾ ಹಾಜರಿದ್ದರು.